ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಒಂದು ಕುತೂಹಲಕರ ವಿಷಯದ ಬಗ್ಗೆ ಮಾತನಾಡೋಣ. ಮಕ್ಕಳ ಹಸ್ತಾಕ್ಷರ ಕಿಚ್ಚುಮಿಚ್ಚಾಗಿರುವುದು, ಅಕ್ಷರಗಳ ಅಳತೆ ಸರಿಯಾಗದಿರುವುದು ಅಥವಾ ಸಾಲು ತಪ್ಪಿ ಬರೆಯುವುದು ಇವು ಸಾಮಾನ್ಯ ಸಮಸ್ಯೆಗಳು. ಆದರೆ ನಿಮಗೆ ಗೊತ್ತೇ, ಸರಳ ಚಿತ್ರಕಲೆ ಮತ್ತು ಡ್ರಾಯಿಂಗ್ ಹಸ್ತಾಕ್ಷರವನ್ನು ತುಂಬಾ ಸುಧಾರಿಸಬಹುದು. ಇಂದು ನಾವು ಕಲೆಯು ಹೇಗೆ ಕೈಗೆ ಶಕ್ತಿ ಕೊಡುತ್ತದೆ, ಏಕಾಗ್ರತೆಯನ್ನು ತರಿಸುತ್ತದೆ ಮತ್ತು ಸುಂದರ ಹಸ್ತಾಕ್ಷರಗಳನ್ನು ರೂಪಿಸುತ್ತದೆ ಎಂಬುದನ್ನು ನೋಡೋಣ. ಕೊನೆಯಲ್ಲಿ ಕೆಲವು ಸರಳ ವ್ಯಾಯಾಮಗಳು ಕೂಡ ನಿಮಗೆ ಹೇಳುತ್ತೇನೆ. ಇವುಗಳನ್ನು ಹಂತ ಹಂತವಾಗಿ ತಿಳಿಯೋಣ. ಭಾಗ ಒಂದು: ಕಲೆ ಮತ್ತು ಹಸ್ತಾಕ್ಷರದ ಸಂಬಂಧ. ಹಸ್ತಾಕ್ಷರವೆಂದರೆ ಕೇವಲ ಅಕ್ಷರ ಬರೆಯುವುದು ಅಲ್ಲ, ಅದು ಫೈನ್ ಮೋಟಾರ್ ಸ್ಕಿಲ್. ಅಂದರೆ ಸೂಕ್ಷ್ಮ ಚಲನ ಕೌಶಲ್ಯ. ಬೆರಳು, ಕೈಚುಕ್ಕೆ, ಕಣ್ಣು ಮತ್ತು ಕೈಗಳ ನಿಖರ ಚಲನೆಗಳನ್ನು ನಿಯಂತ್ರಿಸುವ ಸಾಮರ್ಥ್ಯ. ಉದಾಹರಣೆಗೆ ಬರೆಯುವುದು, ಚಿತ್ರ ಬಿಡಿಸುವುದು, ಗುಂಡಿ ಹಾಕುವುದು, ಚಮಚ ಹಿಡಿದು ತಿನ್ನುವುದು ಇತ್ಯಾದಿ. ಮಕ್ಕಳು ಚಿತ್ರ ಬಿಡಿಸಿದಾಗ, ಬಣ್ಣ ಹಚ್ಚಿದಾಗ ಅಥವಾ ರೇಖೆಗಳನ್ನು ಎಳೆದಾಗ ಇದೇ ಸ್ನಾಯುಗಳು ಕೆಲಸ ಮಾಡುತ್ತವೆ. ಪೆನ್ಸಿಲ್ ಹಿಡಿದು ಶೇಡಿಂಗ್ ಮಾಡುವುದು ಹಿಡಿತ ಬಲಪಡಿಸುತ್ತದೆ. ರೇಖೆ, ವಕ್ರ, ಆಕೃತಿ ಬಿಡಿಸುವುದು ಕೈ ನಿಯಂತ್ರಣ ಬೆಳೆಸುತ್ತದೆ. ಬಣ್ಣ ಹಚ್ಚುವುದು ಶಿಸ್ತಿನ ಅರಿವು ಕೊಡುತ್ತದೆ. ಅದಕ್ಕಾಗಿ ಪ್ರತಿದಿನ ಚಿತ್ರಕಲೆಯ ಅಭ್ಯಾಸ ಹಸ್ತಾಕ್ಷರಕ್ಕೆ ಒಂದು ತರಬೇತಿ. ಭಾಗ ಎರಡು: ಸ್ನಾಯು ಸ್ಮರಣೆ, ಮಸಲ್ ಮೆಮೊರಿ. ದೇಹದ ಸ್ನಾಯುಗಳು ಒಂದು ಕೆಲಸವನ್ನು ಪುನಃ ಪುನಃ ಅಭ್ಯಾಸ ಮಾಡಿದಾಗ ಅದನ್ನು ನಂತರ ಯೋಚನೆಯಿಲ್ಲದೆ ಸಹಜವಾಗಿ ಮಾಡುವ ಸಾಮರ್ಥ್ಯ. ಉದಾಹರಣೆಗೆ ಸೈಕಲ್ ಓಡಿಸುವುದು, ಪಿಯಾನೋ ಅಥವಾ ವೀಣೆ ವಾದಿಸುವುದು, ಅಕ್ಷರ ಬರೆಯುವುದು, ಚಿತ್ರ ಬಿಡಿಸುವುದು ಇತ್ಯಾದಿ. ಇವುಗಳನ್ನು ಒಮ್ಮೆ ಕಲಿತ ಮೇಲೆ ಸ್ನಾಯುಗಳು ಸ್ವಯಂಚಾಲಿತವಾಗಿ ಆ ಕ್ರಿಯೆಗಳನ್ನು ನೆನಪಿನಲ್ಲಿಟ್ಟುಕೊಂಡು ಸುಲಭವಾಗಿ ಮಾಡುತ್ತವೆ. ಗೋಳಾಕಾರ, ಗೀಟು, ಪ್ಯಾಟರ್ನ್ ಬಿಡಿಸುವುದರಿಂದ ಈ ಸ್ಮರಣೆ ಬೆಳೆದು ಬರಹ ಸಹಜವಾಗುತ್ತದೆ. ಭಾಗ ಮೂರು: ಏಕಾಗ್ರತೆ ಮತ್ತು ಸಹನೆ. ಚಿತ್ರಕಲೆ ಮಕ್ಕಳಲ್ಲಿ ಏಕಾಗ್ರತೆ ಮತ್ತು ಸಹನೆಯನ್ನು ಬೆಳೆಸುತ್ತದೆ. ಚಿತ್ರಕಲೆಯಿಂದ ಪಡೆದ ಏಕಾಗ್ರತೆ ಮತ್ತು ಸಹನೆ ಹಸ್ತಾಕ್ಷರದಲ್ಲಿ ಸಹಾಯವಾಗುತ್ತದೆ. ಅದು ಹೇಗೆಂದರೆ ರೇಖೆಯ ನಿಯಂತ್ರಣ, ಲೈನ್ ಕಂಟ್ರೋಲ್. ಚಿತ್ರ ಬಿಡಿಸುವಾಗ ಮಕ್ಕಳು ಸರಳ ರೇಖೆ, ವಕ್ರರೇಖೆಗಳನ್ನು ನಿಧಾನವಾಗಿ, ನಿಖರವಾಗಿ ಬಿಡಿಸುತ್ತಾರೆ. ಇದೇ ನಿಯಂತ್ರಣವು ಅಕ್ಷರಗಳನ್ನು ಸರಿಯಾಗಿ, ತಪ್ಪಾಗದಂತೆ ಬರೆಯಲು ಸಹಕಾರಿಯಾಗುತ್ತದೆ. ಏಕಾಗ್ರತೆ, ಕಾನ್ಸಂಟ್ರೇಷನ್. ಚಿತ್ರಕಲೆ ಮಾಡುವಾಗ ಸಂಪೂರ್ಣ ಗಮನ ಒಂದೇ ಕಡೆ ಇಡಬೇಕಾಗುತ್ತದೆ. ಈ ಅಭ್ಯಾಸದಿಂದ ಮಕ್ಕಳು ಅಕ್ಷರಗಳನ್ನು ಸ್ಪಷ್ಟವಾಗಿ, ಸರಿಯಾದ ರೂಪದಲ್ಲಿ ಬರೆಯಲು ಮನಸ್ಸು ಕೇಂದ್ರೀಕರಿಸುತ್ತಾರೆ. ಸಹನೆ, ಪೇಷನ್ಸ್. ಒಂದು ಚಿತ್ರವನ್ನು ಪೂರ್ಣಗೊಳಿಸಲು ಸಮಯ ಬೇಕು. ನಿಧಾನವಾಗಿ ಮಾಡುವ ಸಹನೆ ಬರೆಯುವಾಗಲೂ ಅನ್ವಯವಾಗುತ್ತದೆ. ಮಕ್ಕಳಿಗೆ ಪ್ರತಿಯೊಂದು ಅಕ್ಷರವನ್ನು ತಪ್ಪಾಗದಂತೆ ಶಾಂತವಾಗಿ ಬರೆಯುವ ಅಭ್ಯಾಸ ಬರುತ್ತದೆ. ಸೂಕ್ಷ್ಮ ಚಲನೆಗಳ ಅಭ್ಯಾಸ, ಫೈನ್ ಮೋಟಾರ್ ಸ್ಕಿಲ್.
ಪೆನ್ಸಿಲ್ ಹಿಡಿದು ಬಣ್ಣ ಹಚ್ಚುವುದು, ಆಕೃತಿಯನ್ನು ತುಂಬುವುದು ಇವೆಲ್ಲವೂ ಬೆರಳಿನ ಚಲನೆಗೆ ನಿಖರತೆ ತರುತ್ತವೆ. ಇದರಿಂದ ಅಕ್ಷರಗಳು ಗಾತ್ರ, ಅಂತರ, ಆಕಾರದ ದೃಷ್ಟಿಯಿಂದ ಸಮತೋಲನ ಹೊಂದುತ್ತವೆ. ಹೀಗಾಗಿ ಮಕ್ಕಳಿಗೆ ದಿನವೂ ಸ್ವಲ್ಪ ಸಮಯ ಚಿತ್ರ ಬಿಡಿಸಲು ಪ್ರೋತ್ಸಾಹಿಸಿ. ಭಾಗ ನಾಲ್ಕು: ದೃಶ್ಯ ಅಂತರಜ್ಞಾನ. ಹಸ್ತಾಕ್ಷರದಲ್ಲಿ ಅಕ್ಷರಗಳ ಮಧ್ಯೆ ಅಂತರ, ಅಳತೆ, ಸರಿಹೊಂದುವಿಕೆ ಮುಖ್ಯ. ಹೀಗೆ ಚಿತ್ರಕಲೆಯಿಂದ ಪಡೆದ ದೃಶ್ಯ ಅಂತರಜ್ಞಾನ ವಿಷುವಲ್ ಸ್ಪೇಷಿಯಲ್ ಅವೇರ್ನೆಸ್ ಹಸ್ತಾಕ್ಷರ ಸುಂದರವಾಗಿಸುವಲ್ಲಿ ಸಹಾಯ ಮಾಡುತ್ತದೆ. ಹೇಗೆಂದರೆ ಅಕ್ಷರಗಳ ಗಾತ್ರ ನಿಯಂತ್ರಣ. ಚಿತ್ರ ಬಿಡಿಸುವಾಗ ಮಕ್ಕಳು ದೊಡ್ಡ, ಸಣ್ಣ ಆಕೃತಿಗಳನ್ನು ಗುರುತಿಸುತ್ತಾರೆ. ಈ ಅಭ್ಯಾಸದಿಂದ ಅವರು ಅಕ್ಷರಗಳ ಗಾತ್ರವನ್ನು ಸಮಾನವಾಗಿ ಬರೆಯಲು ಕಲಿಯುತ್ತಾರೆ. ಅಂತರ ಸ್ಪೇಸಿಂಗ್ ಅರಿವು. ಚಿತ್ರದಲ್ಲಿ ವಸ್ತುಗಳ ನಡುವೆ ಅಂತರವನ್ನು ನೋಡುತ್ತಾ ಬಿಡಿಸುವುದರಿಂದ ಅಕ್ಷರಗಳ ನಡುವೆ ಸರಿಯಾದ ಅಂತರ ಬಿಡಿಸುವುದು ಸಹಜವಾಗುತ್ತದೆ. ಇದರಿಂದ ಹಸ್ತಲೇಖನ ನೀಟ್ ಆಗಿ ಕಾಣಿಸುತ್ತದೆ. ಸಮತೆ ಸಿಮೆಟ್ರಿ ಮತ್ತು ಸಮತೋಲನ ಬ್ಯಾಲೆನ್ಸ್. ಚಿತ್ರಕಲೆಯಲ್ಲಿ ಎಡ-ಬಲ ಸಮತೋಲನ, ಮೇಲ್ಭಾಗ ಕೆಳಭಾಗ ಪ್ರಪೋರ್ಷನ್ ಗಮನದಲ್ಲಿರುತ್ತದೆ. ಇದೇ ಜ್ಞಾನದಿಂದ ಮಕ್ಕಳು ಅಕ್ಷರಗಳನ್ನು ಸಾಲಿನಲ್ಲಿ ಸರಿಯಾಗಿ ಸಮತೋಲನದಿಂದ ಬರೆಯುತ್ತಾರೆ. ದಿಕ್ಕು ಅರಿವು ಡೈರೆಕ್ಷನ್ ಅವೇರ್ನೆಸ್. ಚಿತ್ರಕಲೆ ಮಾಡುವಾಗ ಎಡ-ಬಲ, ಮೇಲ್ಭಾಗ ಕೆಳಭಾಗಗಳ ಅರಿವು ಬರುತ್ತದೆ. ಬರೆಯುವಾಗ ಅವರು ಅಕ್ಷರಗಳನ್ನು ಎಡದಿಂದ ಬಲಕ್ಕೆ ಸರಿಯಾಗಿ ಬರೆಯುವ ಅಭ್ಯಾಸ ಹೊಂದುತ್ತಾರೆ. ಒಟ್ಟು ರೂಪ ರಚನೆ ಅರಿವು ಓವರಾಲ್ ಸ್ಟ್ರಕ್ಚರ್ ಅವೇರ್ನೆಸ್. ಚಿತ್ರದಲ್ಲಿ ಸಂಪೂರ್ಣ ಆಕಾರವನ್ನು ಮನಸ್ಸಿನಲ್ಲಿ ಕಟ್ಟಿಕೊಳ್ಳುವ ಶಕ್ತಿ ಬರುತ್ತದೆ. ಇದರಿಂದ ಅಕ್ಷರ, ಪದ, ವಾಕ್ಯಗಳ ಸಂಪೂರ್ಣ ರಚನೆ ಹಸ್ತಲೇಖನದಲ್ಲಿ ಸುಂದರವಾಗಿ ಮೂಡಿಬರುತ್ತದೆ. ಹೀಗೆ ಚಿತ್ರಕಲೆಯಿಂದ ಬಂದ ದೃಶ್ಯ ಅಂತರಜ್ಞಾನ ವಿಷುವಲ್ ಸ್ಪೇಷಿಯಲ್ ಅವೇರ್ನೆಸ್ ಮಕ್ಕಳು ಬರೆಯುವಾಗ ಅಕ್ಷರಗಳ ಗಾತ್ರ, ಅಂತರ, ಸಮತೆ, ದಿಕ್ಕು ಮತ್ತು ಸಂಪೂರ್ಣ ರೂಪ ಸರಿಯಾಗಿ ಬರೆಯಲು ಸಹಾಯ ಮಾಡುತ್ತದೆ. ಹೀಗಾಗಿ ಹಸ್ತಾಕ್ಷರ ನಿಯಮಿತ, ಸ್ಪಷ್ಟ, ಸುಂದರ ಆಗುತ್ತದೆ. ಭಾಗ ಐದು: ಆತ್ಮವಿಶ್ವಾಸ. ಹಸ್ತಾಕ್ಷರ ಅಭ್ಯಾಸ ಬೋರ್ ಆಗಬಹುದು, ಆದರೆ ಕಲೆ ಸಂತೋಷ ನೀಡುತ್ತದೆ. ಒಂದು ಚಿತ್ರ ಬರೆದರೆ ಹೆಮ್ಮೆ ಉಂಟಾಗುತ್ತದೆ. ಇದೇ ಆತ್ಮವಿಶ್ವಾಸ ಬರೆಯುವ ಭಯವನ್ನು ಕಡಿಮೆ ಮಾಡುತ್ತದೆ. ಭಾಗ ಆರು: ಪ್ರಾಯೋಗಿಕವಾಗಿ ಮಾಡುವ ವ್ಯಾಯಾಮಗಳು. ಒಂದು. Pattern drawing. Pattern drawing ಅಂದರೆ ಮರುಕಳಿಸುವ ಆಕೃತಿ, ರೇಖೆ ಅಥವಾ ವಿನ್ಯಾಸಗಳನ್ನು ಬಳಸಿ ಚಿತ್ರಗಳನ್ನು ರಚಿಸುವುದು. ಇದು ಸರಳ ಕಲೆಯ ಒಂದು ರೂಪ. ಮಕ್ಕಳಿಗೆ ತುಂಬಾ ಉಪಯುಕ್ತ. ಇದರಿಂದ ಹಸ್ತಾಕ್ಷರ ಸುಧಾರಣೆಯಾಗುತ್ತದೆ. ಪುನರಾವರ್ತಿತ ರೇಖೆಗಳು ಬೆರಳಿನ ನಿಯಂತ್ರಣ ಹೆಚ್ಚಿಸುತ್ತವೆ. ಸಹನೆ ಮತ್ತು ಏಕಾಗ್ರತೆ. ಒಂದೇ ಆಕೃತಿಯನ್ನು ಮರು ಮರು ಬಿಡಿಸುವುದರಿಂದ ಮಕ್ಕಳಲ್ಲಿ ಶಾಂತಿ ಬರುತ್ತದೆ. ಸೃಜನಶೀಲತೆ. ಮಕ್ಕಳು ತಮ್ಮದೇ ಆದ ಹೊಸ ವಿನ್ಯಾಸಗಳನ್ನು ಕಂಡುಹಿಡಿಯುತ್ತಾರೆ. ಸ್ನಾಯು ಸ್ಮರಣೆ. ಕೈಗೆ ಬರೆಯುವಂತೆ ಅಭ್ಯಾಸ ಸಿಗುತ್ತದೆ.
ಎರಡನೇ ವ್ಯಾಯಾಮ ಅಕ್ಷರ ಡೂಡಲ್, ಅಂದರೆ ಅಕ್ಷರಗಳೊಂದಿಗೆ ಅಲಂಕಾರ. ಅಕ್ಷರ ಡೂಡಲ್ ಅಂದರೆ ಅಕ್ಷರಗಳನ್ನು ಸುಂದರವಾಗಿ, ಕಲಾತ್ಮಕವಾಗಿ ಅಲಂಕರಿಸುವ ಒಂದು ಕಲಾವಿಧಾನ. ಒಂದು ಅಕ್ಷರ ಅಥವಾ ಪದವನ್ನು ಬರೆದು, ಅದರೊಳಗೆ ಅಥವಾ ಹೊರಗೆ ರೇಖೆಗಳು, ಬಿಂದುಗಳು, ಹೂವುಗಳು, ಎಲೆಗಳು, ಜ್ಯಾಮಿತೀಯ ಆಕೃತಿಗಳು ಮುಂತಾದ ವಿನ್ಯಾಸಗಳನ್ನು ಸೇರಿಸಿ ಆಕರ್ಷಕವಾಗಿ ಮಾಡುವುದು. ಅಕ್ಷರ ಡೂಡಲ್ನ ಪ್ರಯೋಜನಗಳು: ಬರಹದ ಸೌಂದರ್ಯ ಹೆಚ್ಚಿಸುತ್ತದೆ. ಅಕ್ಷರಗಳು ಕಲಾತ್ಮಕವಾಗಿ ಕಾಣುತ್ತವೆ. ಹಸ್ತಾಕ್ಷರದ ಸುಧಾರಣೆಯಾಗುತ್ತದೆ. ಅಕ್ಷರಗಳ ಮೇಲೆ ಹಿಡಿತ, ನಿಯಂತ್ರಣ ಬರುತ್ತದೆ. ಸೃಜನಶೀಲತೆ ಬೆಳೆಯುತ್ತದೆ. ಮಕ್ಕಳು ಅಕ್ಷರಗಳ ಸುತ್ತ ಹೊಸ ವಿನ್ಯಾಸಗಳನ್ನು ಕಲ್ಪಿಸುತ್ತಾರೆ. ಏಕಾಗ್ರತೆ ಮತ್ತು ಸಹನೆ: ನಿಧಾನವಾಗಿ ಅಕ್ಷರಗಳನ್ನು ಅಲಂಕರಿಸುವುದರಿಂದ ಮನಸ್ಸು ಶಾಂತವಾಗುತ್ತದೆ. ಸ್ನಾಯು ಸ್ಮರಣೆ: ಕೈಯ ಚಲನೆ ಮರುಮರು ಅಭ್ಯಾಸವಾಗುತ್ತದೆ. ಬರವಣಿಗೆ ಸುಲಭವಾಗುತ್ತದೆ. ಹೀಗಾಗಿ ಅಕ್ಷರ ಡೂಡಲ್ ಬರೋಬ್ಬರಿ ಬರಹ ಪ್ಲಸ್ ಚಿತ್ರಕಲೆ. ಇದು ಮಕ್ಕಳಿಗೂ ದೊಡ್ಡವರಿಗೂ ಸೃಜನಶೀಲ ಕಲೆಯ ಆಸಕ್ತಿಕ ವಿಧಾನ. ಮೂರನೆಯ ವ್ಯಾಯಾಮ ಬಣ್ಣ ತುಂಬುವುದು. ಹಿಡಿತ, ನಿಯಂತ್ರಣಕ್ಕೆ ಒಳ್ಳೆಯದು. ಬಣ್ಣ ತುಂಬುವುದು ಅಂದರೆ ಈಗಾಗಲೇ ರೇಖೆಗಳಿಂದ ಸಿದ್ಧವಾದ ಆಕೃತಿ ಅಥವಾ ಚಿತ್ರಗಳಲ್ಲಿ ವಿಭಿನ್ನ ಬಣ್ಣಗಳನ್ನು ಬಳಸಿಕೊಂಡು ಅದನ್ನು ಆಕರ್ಷಕ, ಜೀವಂತ ಮತ್ತು ಕಲಾತ್ಮಕವಾಗಿ ಮಾಡುವುದು. ಇದು ಮಕ್ಕಳಿಗೂ ದೊಡ್ಡವರಿಗೂ ಸರಳವಾದರೂ ಬಹಳ ಉಪಯುಕ್ತವಾದ ಕಲಾ ಚಟುವಟಿಕೆ. ಬಣ್ಣ ತುಂಬುವುದರ ಪ್ರಯೋಜನಗಳು: ಹಸ್ತಾಕ್ಷರ ಸುಧಾರಣೆ: ಬಣ್ಣ ಹಾಕುವಾಗ ಗಡಿಯೊಳಗೆ ಉಳಿಯುವ ಅಭ್ಯಾಸದಿಂದ ನಿಯಂತ್ರಣ ಕಂಟ್ರೋಲ್ ಬರುತ್ತದೆ. ಸೂಕ್ಷ್ಮ ಚಲನ ಕೌಶಲ್ಯ ಫೈನ್ ಮೋಟಾರ್ ಸ್ಕಿಲ್: ಬೆರಳಿನ ಚಲನೆ ಹೆಚ್ಚು ನಿಖರವಾಗುತ್ತದೆ. ಸೃಜನಶೀಲತೆ ಮತ್ತು ಕಲ್ಪನೆ: ಯಾವ ಬಣ್ಣವನ್ನು ಯಾವ ಆಕೃತಿಗೆ ಬಳಸಬೇಕು ಎಂಬ ನಿರ್ಧಾರದಿಂದ ಸೃಜನಶೀಲತೆ ಬೆಳೆಯುತ್ತದೆ. ಏಕಾಗ್ರತೆ ಮತ್ತು ಸಹನೆ: ನಿಧಾನವಾಗಿ ಬಣ್ಣ ತುಂಬುವುದರಿಂದ ಶಾಂತ ಮನೋಭಾವ ಬೆಳೆಯುತ್ತದೆ. ಸೌಂದರ್ಯ ಅರಿವು: ಬಣ್ಣಗಳ ಹೊಂದಾಣಿಕೆಯಿಂದ ಅಂದದ ಅರಿವು ಹೆಚ್ಚಾಗುತ್ತದೆ. ಹೀಗಾಗಿ ಬಣ್ಣ ತುಂಬುವುದು is equal to ಆಟದಂತೆ ಕಲಿಯುವ ಉತ್ತಮ ಕಲಾ ಚಟುವಟಿಕೆ. ಇದು ಬರಹ, ಹಿಡಿತ, ಏಕಾಗ್ರತೆ ಹಾಗೂ ಸೃಜನಶೀಲತೆಗೆ ಬಹಳ ಸಹಾಯಕ. ನಾಲ್ಕನೆಯದಾಗಿ ಮಂಡಲ್ ಆರ್ಟ್. ಮಂಡಲ್ ಆರ್ಟ್ ಅಂದರೆ ಕೇಂದ್ರ ಬಿಂದುಗಳಿಂದ ಪ್ರಾರಂಭವಾಗಿ ಸಮಮಿತಿಯಾಗಿ ಸಿಮಿಟ್ರಿ ಹೊರಗೆ ವಿಸ್ತರಿಸುವ ವಿನ್ಯಾಸಗಳು. ಇವು ಸಾಮಾನ್ಯವಾಗಿ ವೃತ್ತಾಕಾರದ ರೂಪದಲ್ಲಿದ್ದು, ಅದರೊಳಗೆ ರೇಖೆಗಳು, ಜ್ಯಾಮಿತೀಯ ಆಕೃತಿಗಳು, ಹೂವು, ಎಲೆ, ಅಲೆ, ಚುಕ್ಕೆ ಪ್ಯಾಟರ್ನ್ಗಳು ಇತ್ಯಾದಿ ಅಲಂಕರಣೆಗಳನ್ನು ಹೊಂದಿರುತ್ತವೆ. ಸಮಮಿತಿ ಸಿಮಿಟ್ರಿ ಅಂದರೆ ಎರಡೂ ಭಾಗಗಳು ಸುಮಾರು ಸಮಮಿತಿಯಲ್ಲಿ ಇರುತ್ತವೆ. ಉದಾಹರಣೆಗೆ ಚಿಟ್ಟೆಯ ರೆಕ್ಕೆಗಳು, ಮಾನವ ಮುಖ, ಮಂಡಲ ಆಕಾರ ಇತ್ಯಾದಿ. ಮಂಡಲ್ ಆರ್ಟ್ನ ಪ್ರಯೋಜನಗಳು: ಏಕಾಗ್ರತೆ ಮತ್ತು ಶಾಂತಿ: ಮರುಕಳಿಸುವ ವಿನ್ಯಾಸಗಳಿಂದ ಮನಸ್ಸು ನೆಮ್ಮದಿಯಾಗಿರುತ್ತದೆ.
ಹಸ್ತಾಕ್ಷರ ಸುಧಾರಣೆ: ಸೂಕ್ಷ್ಮ ವಿನ್ಯಾಸ ಬಿಡಿಸುವುದರಿಂದ ಕೈಗೆ ನಿಯಂತ್ರಣ ಬರುತ್ತದೆ. ಸೃಜನಶೀಲತೆ ಬೆಳವಣಿಗೆ: ಹೊಸ ಹೊಸ ಆಕೃತಿ ವಿನ್ಯಾಸಗಳನ್ನು ಕಲ್ಪಿಸುವ ಅವಕಾಶ. ಮಾನಸಿಕ ಸಮತೋಲನ: ಮಂಡಲ್ ಆರ್ಟ್ ಮಾಡುವಾಗ ಧ್ಯಾನ. ಫೈನ್ ಮೋಟಾರ್ ಸ್ಕಿಲ್ ಅಭಿವೃದ್ಧಿ: ಬೆರಳಿನ ನಿಯಂತ್ರಣ ಹೆಚ್ಚು ನಿಖರವಾಗುತ್ತದೆ. ಹೀಗಾಗಿ ಮಂಡಲ್ ಆರ್ಟ್ is equal to ಕಲೆಯೊಂದಿಗೆ ಧ್ಯಾನ. ಇದು ಮಕ್ಕಳಿಗೂ ದೊಡ್ಡವರಿಗೂ ಸಮಾನವಾಗಿ ಮನಸ್ಸಿಗೆ ಶಾಂತಿ ಮತ್ತು ಸೃಜನಶೀಲತೆಗೆ ಬೆಳಕು ನೀಡುವ ಕಲಾವಿಧಾನ. ಐದನೆಯದಾಗಿ ಸರಳ ಚಿತ್ರ ನಕಲು. ಸರಳ ಚಿತ್ರ ನಕಲು ಅಂದರೆ ಈಗಾಗಲೇ ಇರುವ ಒಂದು ಸರಳ ಚಿತ್ರವನ್ನು ನೋಡಿಕೊಂಡು ಅದನ್ನೇ ಅದೇ ರೀತಿಯಲ್ಲಿ ಬರೆದು ಬಿಡಿಸುವ ಅಭ್ಯಾಸ. ಇದು ಮಕ್ಕಳಿಗೆ ಚಿತ್ರಣ ಕಲಿಯುವ ಆರಂಭಿಕ ಹಂತವಾಗಿದ್ದು, ಕಣ್ಣು ಕೈ ಸಂಯೋಜನೆ ಹ್ಯಾಂಡ್ I coordination ಬೆಳೆಸುವ ಮುಖ್ಯ ವಿಧಾನ. ಆರನೆಯ ಪ್ರಾಯೋಗಿಕ ವ್ಯಾಯಾಮ ಟ್ರೇಸಿಂಗ್ ಆಟಗಳು. ಟ್ರೇಸಿಂಗ್ ಆಟಗಳು ಅಂದರೆ ಚುಕ್ಕೆಗಳು, ರೇಖೆಗಳು ಅಥವಾ ಆಕೃತಿಗಳ ಹೊರಗೆರಡು ಔಟ್ಲೈನ್ ನೀಡಲಾಗಿದ್ದು, ಮಕ್ಕಳು ಪೆನ್ಸಿಲ್ ಅಥವಾ ಪೆನ್ ಬಳಸಿ ಅದನ್ನು ಹಿಂಬಾಲಿಸಿ ಟ್ರೇಸ್ ಬರೆಯುವ ಆಟಗಳು. ಇವು ಮಕ್ಕಳು ಬರೆಯುವುದಕ್ಕೆ ಮುಂಚೆ ಕಣ್ಣು ಕೈ ಸಂಯೋಜನೆ ಹ್ಯಾಂಡ್ I coordination ಬೆಳೆಸಲು ಬಹಳ ಸಹಾಯಕ. ಟ್ರೇಸಿಂಗ್ ಆಟ ಹಸ್ತಾಕ್ಷರ ಸುಧಾರಣೆ ಮಾಡುತ್ತದೆ, ಅಕ್ಷರ ಬರೆಯಲು ಅಗತ್ಯವಾದ ನಿಯಂತ್ರಣ ಬೆಳೆಸುತ್ತದೆ. ಕಲಾತ್ಮಕ ಅರಿವು: ರೇಖೆ, ಆಕೃತಿ, ಗಾತ್ರಗಳ ಅರಿವು ಬರುತ್ತದೆ. ಪ್ರಾಯೋಗಿಕ ವ್ಯಾಯಾಮದಲ್ಲಿ ಏಳನೆಯದಾಗಿ ಫ್ರೀ ಡ್ರಾಯಿಂಗ್. ಪ್ರತಿದಿನ ಹತ್ತು ನಿಮಿಷ ಮಕ್ಕಳಿಗೆ ಬಯಸಿದ ಚಿತ್ರವನ್ನು ಬಿಡಿಸಲು ಬಿಡಿ. ಭಾಗ ಏಳು: ನೈಜ ಉದಾಹರಣೆಗಳು. ಶಿಕ್ಷಕರು ಹೇಳುವಂತೆ ಚಿತ್ರ ಬಿಡಿಸುವ ಮಕ್ಕಳು ನೋಟ್ಬುಕ್ ಅಚ್ಚುಕಟ್ಟಾಗಿ ಇಡುತ್ತಾರೆ. ಅಕ್ಷರಗಳ ಆಕಾರ, ಅಂತರ ಚೆನ್ನಾಗಿರುತ್ತದೆ. ಮಕ್ಕಳು ಮಾತ್ರವಲ್ಲ, ದೊಡ್ಡವರೂ ಡೈರಿ ಬರವಣಿಗೆಯಲ್ಲಿ ಡೂಡಲ್ ಮಾಡಿದರೆ ಹಸ್ತಾಕ್ಷರದಲ್ಲಿ ಸುಧಾರಣೆ ಕಾಣುತ್ತದೆ. ಹಾಗಾದರೆ ಸರಳವಾಗಿ ಹೇಳುವುದಾದರೆ, ಕಲೆ ಕೈಗೆ ಶಕ್ತಿ ಕೊಡುತ್ತದೆ, ಸ್ನಾಯು ಸ್ಮರಣೆ ಬೆಳೆಸುತ್ತದೆ, ಏಕಾಗ್ರತೆ, ಸಹನೆ ಹೆಚ್ಚಿಸುತ್ತದೆ, ಆತ್ಮವಿಶ್ವಾಸ ನೀಡುತ್ತದೆ. ಅದಕ್ಕೆ ಕಲೆ ಕೇವಲ ಆಟವಲ್ಲ, ಹಸ್ತಾಕ್ಷರ ಸುಧಾರಿಸುವ ಶಕ್ತಿ ಇದರಲ್ಲಿದೆ. ಆದ್ದರಿಂದ ಪ್ರತಿದಿನ ಸ್ವಲ್ಪ ಡ್ರಾಯಿಂಗ್ ಅಭ್ಯಾಸ ಮಾಡಿ. ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ಉಪಯುಕ್ತವೆನಿಸಿದ್ದರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ನಲ್ಲಿ ಹೇಳಿ, ನಿಮ್ಮ ಹಸ್ತಾಕ್ಷರಕ್ಕೆ ಚಿತ್ರಕಲೆಯಿಂದ ಬದಲಾವಣೆ ಆಗಿದೆಯೇ? ಚಿತ್ರಕಲೆಯ ಮತ್ತಷ್ಟು ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.